ಸ್ವಾತಂತ್ರ್ಯ ದಿನಾಚರಣೆ ಆ ಕಾರ್ಯಕ್ರಮದಲ್ಲಿ ಹಾಡೋದು ಯಾರು ಗೊತ್ತಾ?
ಹೆಚ್ಚಿಗೆ ಜೈಲಿನಲ್ಲಿದ್ದು ನಾರ್ಮಲ್ ಪ್ರಾಸೆಸ್ನಲ್ಲಿ ಜಾಮೀನು ಪಡೆದಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ ಇದು.
ಏನ್ಲ ಹೇಳ್ತಿದ್ಯಾ? ಅವನಿಗಿರೋ ಪರಿಸ್ಥಿತಿಲಿ
ಯಾಕೆ ಇಂಥ ಜಡ್ಜ್ಮೆಂಟ್ ಬಂತಪ್ಪ ಇವತ್ತು? ಯಾಕೆ ಇಂಥ ಜಡ್ಜ್ಮೆಂಟ್ ಬಂತು?
ವೈ ವೈ
ಜಾಮೀನು ತೆಗೆದುಕೊಳ್ಳುವಾಗ ಏನು ಹೇಳಿದ್ದು? ವಿಪರೀತ ಬೆನ್ನೋವು, ಆಪರೇಷನ್ ಆಗದೆ ಹೋದ್ರೆ ಕೈಕಾಲು ಬಿದ್ದು ಹೋಗ್ಬಿಡ್ತವೆ, ಎದ್ದು ಓಡಾಡೋದು ಕಷ್ಟ ಆಗ್ಬಿಡುತ್ತೆ.
ಅಯ್ಯೋ ಬನ್ನಪ್ಪ, ನನ್ನ ಬಾಳಿನ ಅಮಾಸೆ ನನ್ನ ಮಗ ಇವನು.
ಬಂದ್ಮೇಲೆ ಆಯ್ತಾ ಆಪರೇಷನ್ನು? ಇಲ್ಲ. ಆಯ್ತು, ತೀವ್ರ ಅನಾರೋಗ್ಯ, ದರ್ಶನ್ ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ? ಇಲ್ಲ. ಫಾರಿನಲ್ಲಿ ಫಿಲಮ್ ಶೂಟಿಂಗ್ ಆಗ್ತಾ ಇದೆ.
No comments, no comments. ಇಲ್ಲ ಸರ್.
ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು ನಡೀತಾ ಇದೆ, ಎಲ್ಲವೂ ಆಗ್ತಾ ಇದೆ. ಈ ವಿಷಯವನ್ನ ಪ್ರಾಸಿಕ್ಯೂಷನ್ ಅವರು ಸುಪ್ರೀಂ ಕೋರ್ಟಿನ ಗಮನಕ್ಕೆ ತಗೊಂಡು ಬಂದರು.
ಆಯ್ತು, ಆಮೇಲೆ
ಜಾಮೀನು ತಗೊಂಡಿದ್ದು ಆಪರೇಷನ್ಗೆ ಅಂತ ನೋಡಿ ಇಲ್ಲಿ ಹೊರಗಡೆ ಏನಾಗ್ತಿದೆ ಅಂತ.
ಈ ಹೆಸರಿಗಿರೋ ತಾಕತ್ತು.
ಈ ಪ್ರಕರಣದಲ್ಲಿ ದರ್ಶನ್ ಭಾಗಿಯಾಗಿದ್ದಾನೆ ಅನ್ನುವುದಕ್ಕೆ ಪ್ರಾಸಿಕ್ಯೂಷನ್ ಅವರು ಕೊಟ್ಟಂತಹ ಸಾಕ್ಷಿಗಳನ್ನು ಇನ್ನೊಂದ್ಸಲ ಸುಪ್ರೀಂ ಕೋರ್ಟಿಗೆ ತೋರಿಸಿದ್ರು.
ಅವರಿಬ್ಬರ ಮಧ್ಯೆ ಏನೋ ನಡೆದೈತೆ.
ಮೇಲ್ನೋಟಕ್ಕೆ ಈ ಮನುಷ್ಯ ಕೊಲೆಗಾರ ಅನ್ನುವುದನ್ನು ಸಾಬೀತುಪಡಿಸೋದಕ್ಕೆ ಎಲ್ಲಾ ಸಾಕ್ಷ್ಯಗಳನ್ನು ಕೊಟ್ಟಿದ್ದೇವೆ.
ಎಲ್ಲ ಮಾಡೋದೀಗ?
ಎಫ್ ಎಸ್ ಎಲ್ ರಿಪೋರ್ಟ್ ಇರಬಹುದು, ಟೆಕ್ನಿಕಲ್ ರಿಪೋರ್ಟ್ ಇರಬಹುದು, ಮೊಬೈಲ್ ಡೇಟಾಗಳಿರ ಎಲ್ಲವನ್ನೂ ಕೊಟ್ಟಿದ್ದೇವೆ.
Hello hello
Supreme court shock ಆಗ್ಬಿಡ್ತು ಆ ಫೋಟೋಗಳನ್ನು ನೋಡಿ. ಒಂದು ಆ ರೇಣುಕಾಸ್ವಾಮಿ ಕೈ ಮುಗಿದು ಬೇಡ್ಕೊಳ್ಳೋದಿದೆಯಲ್ಲ, ಪ್ರಾಣ ಭಿಕ್ಷೆ ಬೇಡ್ತಾ ಇರುವ ಫೋಟೋ, ಅದನ್ನ ನೋಡಿ. ಇನ್ನೊಂದು
ಕೂತ್ಗಳಲ್ಲಿ
ಕೊಲೆಯಾದ ನಂತರ ಕೊಲೆಯಾದ ಜಾಗದಲ್ಲಿ ಸಹ ಆರೋಪಿಗಳ ಜೊತೆಗೆ ದರ್ಶನ್ ತೆಗೆಸ್ಕೊಂಡಿರೋ ಫೋಟೋ ಇದು ಏನ್ರಿ ಅಂತ ಕೇಳ್ತು ಸುಪ್ರೀಂ ಕೋರ್ಟು.
ಯಾವ ಇವು ಇವೆಲ್ಲ ಇರ್ತಾವೆ, ಬಿಡೋದಿಲ್ಲ ಅಂತವೆ.
ವಕೀಲರು ಹೇಳಿದ್ರು, ಆತ ಜನಪ್ರಿಯ ನಟ, ಫಿಲಂ ಸ್ಟಾರು, ಜೊತೆಗಿರೋರು ಅಭಿಮಾನಿಗಳ ಸ್ವಾಮಿ ಫೋಟೋ ತೆಗೆಸ್ಕೊಂಡಿದ್ದಾರೆ ಅಂದ್ರೆ ಮರ್ಡರ್ ಮಾಡಿದ್ಮೇಲೆ ಫೋಟೋ ತೆಗೆಸ್ಕೊತಾರೇನ್ರಿ ಯಾರು ಅಂತ ಕೇಳಿದ್ರೆ,
ಓವರ್ ಆಗ್ಬೇಡ, ಹಂಗೆ ಎಗರ್ ಸರಿಯಾಗೋದ್ ಬಿಡ್ತೀನಿ.
ದಕ್ಷಿಣ ಭಾರತದಲ್ಲಿ ಇಂಥ ಟ್ರೆಂಡ್ ಇದೆ ಅಂತ ಹೇಳಿದ್ರು ವಕೀಲರು. ದಕ್ಷಿಣ ಭಾರತದಲ್ಲಿ ಇಂಥ ಟ್ರೆಂಡ್ ಇದೆ ಅಂತ.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಬರ್ತೀನಿ ಬರ್ತೀನಿ ಕಣ್ರು, ಅಳ್ಬೇಡ್ರು ಅಳ್ಬೇಡ್ರು, ಬಂದ್ಬಿಡ್ತೀನಿ ಕಣ್ರಲ್ಲ ಬೇಗ.